ಹೊಂಟಿದ್ದೀನಿ. ನನಗೆ ಕಾನೂನದ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಇವತ್ತು ನಾಳೆ ಹೋಗಿ ಶಾಸಕಾಂಗ ಪಕ್ಷದ ಸಭೆಯನ್ನು ನಾಳೆ ಇಪ್ಪತ್ತೆರಡನೇ ತಾರೀಕು ಗುರುವಾರ ನಾಲ್ಕು ಗಂಟೆಗೆ ವಿಧಾನಸೌಧದಲ್ಲಿ ಕರೆದಿದ್ದಾರೆ. ಇವತ್ತು ನಾನು ಏನಾದರೂ ನನಗೆ ಮಾಹಿತಿ ಇಲ್ಲದ ನಾನು ಏನಾದರೂ ಹೇಳಿಕೆ ಕೊಟ್ಟರೆ ಅದು ತಪ್ಪು ಗ್ರಾಹಕವಾದೈತಿ. ಅದಕ್ಕಾಗಿ ನಾನು ಕೆ ಹೋಗ್ತಾ ಇದ್ದೀನಿ. ನಾಳೆ ನಾನು ಬೆಂಗಳೂರಿಗೆ ಎಲ್ಲ ಶಾಸಕರನ್ನು ಮಂತ್ರಿಗಳನ್ನು ಕರೆದು ಮುಂದಿನ ವಿಚಾರ ಬಗ್ಗೆ ಕೋರ್ಟ್ಗೆ ಹೋಗಬೇಕು ಅಥವಾ ఏ ನಿಟ್ಟಿನಲ್ಲಿ ನಾವು ಗವರ್ನರ್ ಅವರ ಇದಕ್ಕೆ ಉತ್ತರ ಕೊಡಬೇಕು ಅನ್ನುವಂಥದ್ದು ಚರ್ಚೆ ಮಾಡಿ ಆದ ನಂತರ ಹೇಳ್ತೀನಿ.
ಸರ್, ಇವತ್ತು ಪ್ರತಿಭಟನೆ
ಮತ್ತು ಕರೆ ಕಾರಣಾಂತರ ಕಾರಣಗಳಿಂದ ಇವೆಲ್ಲ ಉದ್ಘಾಟನೆ ಇರೋದ್ರಿಂದ ಮತ್ತು ಕೆಲವು ಮನೆಯಲ್ಲಿ ನನ್ನೊಂದು ಪೂಜಾ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗಲಿಕ್ಕಾಗಿಲ್ಲ. ಆದ್ರೂ ನಾನು ನನ್ನ ಜನರನ್ನು, ನನ್ನ ಮತಕ್ಷೇತ್ರದಲ್ಲಿರುವ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರುಗಳನ್ನ ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಮತ್ತು ಎಲ್ಲ ಹಳ್ಳಿಯಿಂದ ಜನರಿಗೆ ನಾವು ಹೋಗ್ರಿ ಅಂತೇಳಿ ನನ್ನ ಅಲ್ಲಿ ಪರವಾಗಿ ಅಲ್ಲಿ ಜನರನ್ನು ಕಳಿಸ್ಕೊಟ್ಟಿದ್ವಿ.
ಸರ್
ನೈತಿಕ ಅನಿವಾರ್ಯ ಅಂದ್ರೆ ಏನದ? ನೀವೇ ಹೇಳ್ತಾ ಇದ್ದೀರಿ. ನೈತಿಕ ಹೊಣೆ ಅಂದ್ರೆ ಏನಾಗಿದೆ? ಅದೇನು ತುಡುಗು ಮಾಡಿದಾರೋ, ಏನು ದರೋಡೆ ಮಾಡಿದಾರೋ, ಏನು ಮಾಡಿದಾರೆ? ಅದು ಸರ್ಕಾರದಲ್ಲಿ ಇನ್ನೂ ಅದನ್ನು ಒಂದು ಆರೋಪನ ಮಾಡಿದ್ದಾರೆ, ಸಿದ್ಧ ಆಗಬೇಕಿಲ್ಲ ಅದು. ಅದು ಪ್ರೊಸೆಕ್ಷನ್ ನಮ್ಗೆ ಎನ್ಕ್ವೈರಿ ಕೇಳಿದಾರೋ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಮುಂದೆ.
ಸರ್, ಈ ಆರೋಪನ ಎದುರು
ಆ ರೀತಿಯಿಂದ ಕಾನೂನುಬದ್ಧವಾಗಿ ಅದಕ್ಕೆ ಸಿದ್ಧರಿದ್ದೀವಿ. ನಾವು ಹೆದರೋದಿಲ್ಲ. ಅದು ಏನು ದೊಡ್ಡ ಅಪರಾಧ ಅಲ್ಲ. ನಾವೇನು ಮಾಡಿದ್ದು ಅದು ಅಪರಾಧನೇ ಅಲ್ಲ. ಸುಮ್ಮ ಸುಮ್ಮನೆ ಒಂದು ಅಪರಾಧವನ್ನು, ಸುಳ್ಳು ಅಪರಾಧವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ತಕ್ಕ ಉತ್ತರವನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಕೊಡ್ತೀವಿ ನಾವು.
ಇದು ರಾಜಕೀಯ ದುರುದ್ದೇಶ.
ರಾಜಕೀಯ ದುರುಸ್ತು ಉದ್ದೇಶದಿಂದ ಅವರಿಗೆ ನಮಗೆ ಅಭಿವೃದ್ಧಿಯನ್ನು ಸಹಿಸಿಗ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಅವರು ಈ ಥರ ಒಂದು ಹಿಂದಿನಿಂದ ಬಂದು ಒಂದು ಯಾವಾಗಲೂ ನೋಡ್ರಿ, ಅವರು ಬಿ ಜೆ ಪಿ ಅವರು ಯಾವಾಗಲೂ ಅಧಿಕಾರ ಜನರಿಂದ ಅಧಿಕಾರ ತಗೊಂಡಿಲ್ಲ, ಯಾವಾಗಲೂ ಹಿಂಬಾಲದಿಂದ ಬಂದೇ ಅಧಿಕಾರವನ್ನು ತೆಗೆದುಕೊಂಡಂಥ ಉದಾಹರಣೆಗಳು ನೀವೇ ಬರೆದಿದ್ದೀರಲ್ಲ ಸಾಕಷ್ಟು, ನಿಮಗೆ ಗೊತ್ತಿದೆ. ಕೇಸು ನಮ್ಮ ಕೇಸು ಬೇರೆ, ಅದು ಕಾನೂನುಬದ್ಧವಾಗಿತ್ತು.
ಅದು ಡಿನೋಟಿಫಿಕೇಶನ್ ಕೇಸ್ ಐತಿ ಸರ್.
ನಾವು ಪ್ರಸಂಗ ನಮಗ ನಮ್ಗೆ ಯಾಕೆ ಕೋರ್ಟ್ ನಮಗೆ ಕೊಡ್ರಿ ಅಂತೇಳಿ ಆದೇಶ ಬಂತಂದ್ರೆ ಕೊಡ್ತೇವೆ. ಕೋರ್ಟ್ದ ನಮ್ಮ ಮೊರೆ ಹೋಗ್ತಾ ಇದ್ದೀವಿ, ನೋಡೋಣ, ಕಾದ್ ನೋಡೋಣ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.